ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ಹಿಟ್ಟಿನ ತಾಲಿಪಟ್ಟು ಹೆಲ್ದಿ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಈ ಒಂದು ತಾಲಿಪಟ್ಟಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ನೋಡೋಣ. ಬಹಳ ಚೆನ್ನಾಗಿ ಬಹಳ ರುಚಿಯಾಗಿ ಬರುವಂತಹ ತಾಲಿಪಟ್ಟಿದು. ಡಬ್ಬಿಗೂ ಕೂಡ ಮಾಡಿ ಲಂಚ್ಗೆ ಕೂಡ ಮಾಡಿ ಕಳಿಸ್ಬೋದು, ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ನಾನಿಲ್ಲಿ 2 ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಅದೇ ರೀತಿ ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಾ, ತುರಿದಿಟ್ಕೊಂಡಿದ್ದೀನಿ. ಮೆಂತೆ ಸೊಪ್ಪು ಮತ್ತು ಸ್ವಲ್ಪ ಪಾಲಕ್ ಸೊಪ್ಪನ್ನು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅಕ್ಕಿ ಹಿಟ್ಟನ್ನು ನಾನಿಲ್ಲಿ 2 ಬಟ್ಲಷ್ಟು, ನಾನಿಲ್ಲಿ ಒಂದು 3 ಮಂದಿ, 3ರಿಂದ 4 ಜನ ತಿನ್ನುವಷ್ಟು ಮಾಡ್ತಾಯಿದ್ದೀನಿ. ಒಂದು 5 ಹೆಚ್ಚು ಕಮ್ಮಿ ನಾ ಮಾಡುವಂತಹ ಈ ತಾಲಿಪಟ್ಟ 5 ತಾಲಿಪಟ್ಟ ಆಗತ್ತೆ. ಒಂದೂವರೆ ಒಂದೂವರೆ ತಿನ್ನೋರಿದ್ದರೆ ಒಂದು 3 ಜನ ಅಂತೂ 3ರಿಂದ 4 ಜನ ತಿನ್ಬೋದು. ಒಂದೊಂದೇ ತಿನ್ನೋದಾದ್ರೇನು 5 ಜನ ತಿನ್ಬೋದು. ನೋಡ್ತಾ ಇದ್ದೀರಾ, ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡಂತಹ ಏನು ಹಿಟ್ಟಿಗೆ ಕ್ಯಾರೆಟು, ಸೌತೆಕಾಯಿ ತುರಿ, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹಸಿ ಖಾರದ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನನ್ನು ಹಾಕಿ ನೀಟಾಗಿ ಹಿಟ್ಟನ್ನು ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸೇಮ್ ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೋತೀವೋ ಅದೇ ರೀತಿಯಾಗಿ ಕಲಿಸ್ಕೋಬೋದು. ನನಗಿಲ್ಲಿ ಕಲಿಸ್ಲಿಕ್ಕೆ ಬೌಲ್ ಸಣ್ಣದಾಗಿತ್ತು, ಹಾಗಾಗಿ ನಾನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೀಟಾಗಿ ಕೈಯಲ್ಲಿನೇ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೋದು. ನಾನಿಲ್ಲಿ ತೋರಿಸೋ ಸಲುವಾಗಿ ಹಾಗೆ ಈ ಚಮಚದಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಕೈಯಲ್ಲಿ ನೀಟಾಗಿ ಈ ರೀತಿಯಾಗಿ ಕಲಿಸ್ಕೋಬೇಕು. ಏನು ಹಾಫ್ ಆ್ಯನ್ ಅವರೆಲ್ಲ ಬಿಡೋದೆಲ್ಲ ಏನು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ನೆಲ್ಲ, ಒಂದು 5 ತಾಲಿಪಟ್ಟು ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಳೆ ಎಲೆಯಲ್ಲಿ ಮಾಡ್ತಾಯಿದ್ದೀನಿ. ಬಾಳೆ ಎಲೆ ಇತ್ತು ಅಂತ, ಇಲ್ಲಾಂದರೆ ನೀವು ಕವರ್ ಉಪಯೋಗ ಮಾಡ್ಬೋದು, ಇಲ್ಲಾಂದರೆ ಕಾಟನ್ ಬಟ್ಟೆ ಕೂಡ ಉಪಯೋಗ ಮಾಡ್ಬೋದು. ಕಾಟನ್ ಬಟ್ಟೆ ಆದರೆ ನೀರಲ್ಲಿ ತೊಯ್ಸ್ಕೊಂಡು ಹಸಿ ಇರಬೇಕು, ಅದರಲ್ಲಿ ಕೂಡ ಈ ರೀತಿಯಾಗಿ ತಟ್ಕೊಂಡು ಡೈರೆಕ್ಟಾಗಿಯೇ ಹಂಚಿಗೆ ಹಾಕ್ಬೋದು, ಹಂಚ ಮೇಲೆ ಹಾಕ್ಕೋಬೋದು. ನಾನಿಲ್ಲಿ ಬಾಳೆ ಎಲೆಯಲ್ಲಿ ತಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೀಟಾಗಿ ಬರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ಇದು ತಿನ್ನಲು ಕೂಡ ಈ ಒಂದು ತಾಲಿಪಟ್ಟು. ಎಣ್ಣೆನೋ ತುಪ್ಪನೋ ನಿಮಗೇನು ಇಷ್ಟನೋ ಅದನ್ನು ಹಾಕ್ಕೊಂಡು ನಾವು ಬೇಯಿಸ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬಹಳ ಜೋರಾಗಿ ಇಟ್ಟು ನಾವು ಬೇಯಿಸ್ಕೊಂಡ್ರೆ ಫ್ಲೇಮನ್ನು ಬೇಗ ಹೊತ್ತುತ್ತೆ. ಸ್ವಲ್ಪ ಮೀಡಿಯಮ್ ಇಟ್ಕೋಬೇಕು, ಮಧ್ಯೆ ಮಧ್ಯೆ ಸ್ವಲ್ಪ ಜೋರು ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಇದೇ ರೀತಿ ತಾಲಿಪಟ್ಟಿ ನಾನು 5ನ್ನು ಕೂಡ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯಿತು, ಅಕಸ್ಮಾತ್ ಸಾಯಂಕಾಲಕ್ಕೆ ಈವ್ನಿಂಗ್ ಆದರೂ ಬೇಕಂದರೆ ಅವಾಗ ಯಾವಾಗಲೂ ಲಂಚ್ ಆಯಿತು, ಡಿನ್ನರ್ ಆಯಿತು, ನಮ್ಗೆ ಯಾವಾಗ ಬೇಕೋ ಅವಾಗ ಇದನ್ನು ಮಾಡಿಕೊಂಡು ನಾನಿಲ್ಲಿ ಟೊಮೆಟೊ ಚಟ್ನಿ ಜೊತೆ ಸರ್ವ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಹಾಗೆ ತುಪ್ಪದ ಜೊತೆ ಅಥವಾ ಮೊಸರು ಜೊತೆ ಕೂಡ ನಾವು ಶೇಂಗಾ ಚಟ್ನಿ ಹಾಕ್ಕೊಂಡು ಕೂಡ ತಿನ್ಬೋದು.
ನೋಡಿ, ಈ ರೀತಿಯಾಗಿ ತಾಲಿಪಟ್ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.